ಈ ಕಾರ್ಯಕ್ರಮವನ್ನು ಯಾಕೆ ನಾವಿಲ್ಲಿ ಆಚರಿಸ್ತಿದ್ದೀವಿ ಅಂದರೆ, ನಮಗೊಂದು ನಿರ್ದಿಷ್ಟವಾದ ಸಮುದಾಯ ಭವನ ಇಲ್ಲದಕ್ಕಂಥದ್ದು ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆಯುವ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಬೇರೆ ಏನಿಲ್ಲ, ಸಮುದಾಯ ಭವನ ನಮಗೊಂದು ಬೇಕು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡಿಬೇಕು, ನಮ್ಮ ಜನಾಂಗಕ್ಕೆ ಒಳ್ಳೇದಾಗಬೇಕು ಅನ್ನೋದು ಅಂಬೇಡ್ಕರ್ ಆಶಯನೂ ಆಗಿತ್ತು. ಅದರಂತೆ ನಾವು ಈ ರೀತಿಯಾಗಿ ಆಚರಣೆ ಮಾಡ್ತಿದ್ದೀವಿ.
ಮುಂದಿನ ವರ್ಷನೂ ಕೂಡ ಇದೇ ರುದ್ರಭೂಮಿಲಿ ಮಾಡುವಂಥ ಅವಕಾಶ ಸಿಗೋದಂತಾದರೆ ಮುಂದಿನ ವರ್ಷ ನಾವೆಲ್ಲರೂ ಕೂಡ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿಯನ್ನು ಎಲ್ಲರೂ ಮಾಡ್ತೀವಿ ಅಂತೇಳಿ ಈ ಸಾರಿ ಹೇಳಕ್ಕೆ ಇಷ್ಟಪಡ್ತೀವಿ. ಎಲ್ಲ ಸಭೆಗಳಲ್ಲೂ ಹೋಗಿ ಗುಂಪಲ್ ಗೋವಿಂದನ್ ಥರ ಒಂದೊಂದು ಅರ್ಜಿ ಕೊಟ್ಟು ಬರ್ತಾ ಇದ್ದೀವಿ. ಆ ಅರ್ಜಿಗಳಿಗೆ ಸ್ಪಂದನೆ ಇಲ್ಲ, ಏನೂ ಇಲ್ಲ. ನಮ್ಮದೊಂದು ಅವ್ರು ಎಮ್ ಎಲ್ ಎ ಬಂದರೂ ವಿಚಾರ ಗೊತ್ತಾಗಲ್ಲ. ಏನೋ ಒಂಥರ ನಾವು ನಿರ್ಗತಿಕರಾಗಿ ಇನ್ನೂ ಜೀವನ ಮಾಡ್ತಾ ಇದ್ದೀವಿ. ಈ ಈ ಇಂಥ ಪರಿಸ್ಥಿತಿಲೂ ಕೂಡ ನಾವು ಇನ್ನೂ ಕೆಳಮಟ್ಟದಲ್ಲೇ ಇದ್ದೀವಿ ಅಂತ ಹೇಳಿದ್ರೆ ನಮ್ಗೆ ನಿಜವಾಗ್ಲೂ ನಾಚಿಕೆ ಆಗ್ತದೆ. ದಲಿತರು ಯಾವತ್ತೂ ಕೂಡ ಇಲ್ಲಿ ಸತ್ತಿಲ್ಲ, ಯಾರು ಕೇಳಲ್ಲ ಅನ್ನೋದು ಬಿಟ್ರೆ ನೀವೆಲ್ಲ ಸತ್ತಿದ್ದೀರಂತಂತ ಅನ್ಕೊಂಡಿದ್ದಿದ್ರೆ ಅದು ಸುಳ್ಳು. ಎಲ್ಲರಿಗೂ ಜೈ ಭೀಮ್. ಇವತ್ತು ನಾವು ಸ್ಮಶಾನ ಕಲ್ಮಕ್ಕಿ ಸ್ಮಶಾನದಲ್ಲಿ ನೂರ ಮೂವತ್ತ್ನಾಲ್ಕನೇ ವರ್ಷದ ಅಂಬೇಡ್ಕರ್ ಜಯಂತಿಯನ್ನು ಹಮ್ಮಿಕೊಂಡು ಈಗ ಯಶಸ್ವಿಯಾಗಿ ಮುಗಿಸಿದ್ದೀವಿ. ಈಗ ನಮಗೆ ಸದ್ಯದ ಮಟ್ಟಿಗೆ ಈಗೊಂದು ಸಾಮಾನ್ಯ ಅಂತ ಹೇಳೋದು ನನಗೆ ಗೊತ್ತಿರೋ ಹಾಗೆ ಹದಿನೈದು ಇಪ್ಪತ್ತು ವರ್ಷದಿಂದ ಅಂಬೇಡ್ಕರ್ ಜಯಂತಿನ ಇದೇ ಸ್ಮಶಾನದಲ್ಲಿ ಮಾಡ್ತಾ ಬರ್ತಾ ಇದ್ದೀವಿ. ಈಗ ಮೀಡಿಯಾಗಳೆಲ್ಲ ಇರೋದ್ರಿಂದ ಈಗ ಇದನ್ನು ಇದನ್ನು ಕೂಡ ಅದಕ್ಕೆ ತಿಳಿಸ್ಬೇಕನ್ನೋ ಉದ್ದೇಶಕ್ಕಾಗಿ ಈಗ ಏನಾಗ ಏನಾಗಬೇಕಾಗಿದೆ ಅಂತ ಹೇಳಿದರೆ ನಮಗೆಲ್ಲ ಅಂಬೇಡ್ಕರ್ ಭವನ ಕಳಸಪೇಟೆ ಭಾಗದಲ್ಲಿ ಎಲ್ಲೂ ಇಲ್ಲ. ನಾವು ಇವತ್ತಿನವರೆಗೆ ಕೂಡ ಇಲ್ಲೇ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಎಮ್ ಎಲ್ ಎ ಕುಮಾರಸ್ವಾಮಿ ಅವರು ಮತ್ತು ಲಿಂಗಯ್ಯವರು ಎಲ್ಲರೂ ಬಂದರೂ ಕೂಡ ಎಲ್ಲರ ಹತ್ರ ಕೂಡ ಮನವಿ ಕೊಟ್ಟರು ಕೂಡ ನಮ್ಮನ್ನು ನಿರ್ಲಕ್ಷ್ಯ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಮಾ ಹಾಲಿ ಶಾಸಕರು ನಯನ ನಯನ ಮೋಟಮ್ಮ ಅವರು ಇರೋದ್ರಿಂದ ಅವ್ರ ಹತ್ರನೂ ಕೂಡ ಈಗ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಮುಂದಿನ ವರ್ಷ ನಮಗೆ ನೂರ ಮೂವತ್ತೈದನೇ ವರ್ಷದ್ದು ಅಂಬೇಡ್ಕರ್ ಜಯಂತಿನ ಅಂಬೇಡ್ಕರ್ ಸಭಾಭವನ ಕಳಸಪೇಟೆ ಭಾಗದಲ್ಲೇ ಮಾಡುವಾಗೆ ಅವರೊಂದು ನಮಗೆ ಸಹಕಾರ ಕೊಡಬೇಕು ಅಂಥೇಳಿ ನಾನು ಈ ಮೂಲಕ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಇಲ್ಲಿ ಅಕಸ್ಮಾತ್ ಅದಕ್ಕೆ ಈ ಮುಂದಿನ ವರ್ಷ ನಮಗೇನಾದರೂ ಅಂಬೇಡ್ಕರ್ ಭವನ ಆಗಲಿಲ್ಲ, ಇದೇ ಜಾಗದಲ್ಲಿ ಮತ್ತೆ ಮುಂದಿನ ವರ್ಷನೂ ಮಾಡಬೇಕಾದ ಪರಿಸ್ಥಿತಿ ಬಂದರೆ ತಾಲೂಕ್ ಪಂಚಾಯತಿ ಮತ್ತು ಕಳಸ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ನಮ್ಮ ಕಳಸ ಸುತ್ತಮುತ್ತ ಇರೋ ಎಲ್ಲ ನಮ್ಮ ಜನಾಂಗದವರು ಏನಿದ್ದಾರೆ, ಆದಿ ಕರ್ನಾಟಕ ಜನಾಂಗದವರು ಅಹೋರಾತ್ರಿ ಧರಣಿಯನ್ನು ಮಾಡ್ತೀವಿ ಅಂಥೇಳಿ ಈಗಾಗಲೇ ಎಲ್ರಿಗೂ ಒಪ್ಕೊಂಡಿದ್ದಾರೆ, ಅದಕ್ಕೆ ಎಲ್ರಿಗೂ ತಿಳಿಸಿ ಆಗಿದೆ. ಹಾಗಾಗಿ ಇದನ್ನು ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ನಮಗೊಂದು ಸುಸಜ್ಜಿತವಾಗಿರೋ ಅಂಬೇಡ್ಕರ್ ಭವನ ಒಂದು ಆಗಲೇಬೇಕು ಕಳಸ ಪೇಟೆ ಭಾಗದಲ್ಲಿ ಅಂತೇಳಿ ಈ ಮೂಲಕ ನಾನು ತಿಳಿಯೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈಗ ಸ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಮತ್ತು ಅಧಿಕಾರಿಗಳ ಗಮನಕ್ಕೆ ನೀವು ತಂದರೆ ತಂದಾಗ ಅವ್ರು ಏನು ಉತ್ತರ ಹೇಳಿದರು ಸರ್?
ಹಾಂ ಹಾಂ ಅವ್ರು ಹೇಳೋದು ಜಾಗ ಇದೆ ಜಾಗ ಇದೆ ಮಾಡ್ತೀವಿ ಮಾಡ್ತೀವಿ ಅಂತ, ಜಾಗ ಎಲ್ಲಿ ಅಂತೇಳಿ ತೋರಿಸ್ತಾ ಇಲ್ಲ. ಒಟ್ಟಿನಲ್ಲಿ ನಾವು ಕೇಳಿದಾಗೆಲ್ಲ ಜಾಗ ಇದೆ ಅಂತ ಹೇಳ್ತಾರೆ, ಅದು ಎಲ್ಲಿ ಅಂತ ತೋರಿಸ್ತಾನೂ ಇಲ್ಲ, ಅದನ್ನ ಕಾರ್ಯರೂಪಕ್ಕೆ ತರ್ತಾನೂ ಇಲ್ಲ. ಕೇಳಿ ಕೇಳಿ ಈಗಾಗಲೇ ನಾವೆಲ್ಲ ಬೇಸತ್ತು ಹೋಗಿದ್ದೀವಿ. ಈಗ ಅದಕ್ಕೆ ಈಗ ಬೇರೆ ವಿಧಿ ಇಲ್ಲದೆ ಸ್ಮಶಾನದಲ್ಲಿ ಸ್ವಲ್ಪ ಜಾಗ ಇದೆ, ಆ ಆ ಜಾಗದಲ್ಲೇ ಅಂಬೇಡ್ಕರ್ ಜಯಂತಿ ಮಾಡೋಂಥ ಪರಿಸ್ಥಿತಿ ನಮಗೆ ಬಂದೋದಿದೆ. ಈಗ ನಮಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗೆ ಕಳಸ ಭಾಗದಲ್ಲಿ ಈಗ ದಲಿತರ ಪರವಾಗಿ ನಿಲ್ತಾ ಇರೋದು ಒಂದೇ ಒಂದು ಡಿಪಾರ್ಟ್ಮೆಂಟ್ ಅಂತ ಹೇಳಿದ್ರೆ ಅದು ಕಳಸ ಪೊಲೀಸ್ ಠಾಣೆ ಮಾತ್ರ. ಯಾಕಂತ ಹೇಳಿದ್ರೆ ಅವರು ತಿಂಗಳಿಗೊಂದು ಮೀಟಿಂಗ್ ಕರೆದು ನಮ್ಮ ಸಮಸ್ಯೆ ಏನಿದೆ ಅದನ್ನ ಕೇಳ್ಕೊಂತಾರೆ. ಆದರೆ ಈ ವಿಚಾರನೆಲ್ಲ ಅಲ್ಲಿ ಪ್ರಸ್ತಾಪ ಮಾಡೋಕ್ಕಾಗಲ್ಲ ನಮ್ಮ ಹತ್ರ. ನಮಗೆ ಸ್ಮಶಾನ ಇಲ್ಲ, ನಾವು ಏನಿದ್ರು ಅಲ್ಲಿ ನಮಗೇನಾದರೂ ದೌರ್ಜನ್ಯ ಏನಾದ್ರು ಆಗ್ತಾ ಇದ್ದರೆ ಅದ್ರ ಬಗ್ಗೆ ಅವ್ರ ಹತ್ರ ಹೇಳ್ಬೋದು, ಬಿಟ್ಟರೆ ನಮಗೆ ಸ್ಮಶಾನ ಇಲ್ಲ ಅವೆಲ್ಲ ನಮ್ಗೆ ಅವ್ರ ಹತ್ರ ಹೇಳಕ್ಕೆ ಬರಲ್ಲ ಅನ್ನೋ ಉದ್ದೇಶಕ್ಕೆ ಈಗ ನಾವು ಶಾಸಕರ ಹತ್ರನೇ ಇದನ್ನೇ ಮನವಿ ಮಾಡ್ತಾ ಇದ್ದೀವಿ, ಈ ಶಾಸಕರ ಹತ್ರ.
ಅಲ್ಲ, ಅದಕ್ಕೇನವರು ಸ್ಪಂದಿಸಿಲ್ಲ ಅವರು?
ಇಲ್ಲ, ಇದುವರೆಗೂ ಸ್ಪಂದಿಸಿಲ್ಲ, ಇನ್ನು ಮುಂದಾದರೂ ಸ್ಪಂದಿಸ್ತಾರೆ ಅಂತೇಳಿ ನಂಬಿಕೆ ಇಟ್ಕೊಂಡಿದ್ದೀವಿ. ಹಾಗೇನೆ ಈಗ ನಮ್ಮ ಜನಾಂಗದವ್ರು ಏನಿದೆ ಅವ್ರನ್ನ ಸಪ್ರೇಟ್ ಕರೆದು ನಮ್ಮನ್ನು ನಮ್ಮ ಸಮಸ್ಯೆ ಏನು ಅಂತೇಳಿ ಮೋಟಮ್ನವರು ಕೇಳಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಂತಾರೆ. ನಮಗೆ ಶಾಸಕರು ಈಗ ನಾವು ಶಾಸಕರ ಹತ್ರ ಮನವಿ ಮಾಡ್ಕೊಳ್ಳೋದು ಅಂತ ಹೇಳಿದರೆ, ನಮ್ಮ ಈ ಕಳಸ ಸುತ್ತಮುತ್ತ ಇರುವಂಥ ದಲಿತ ಕಾಲೋನಿಗಳಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದೆ, ಕುಡಿಯೋ ನೀರಿಂದು, ನಡೆಯೋ ರಸ್ತೆ, ಮನೆ, ಹೀಗೆ. ಹಾಗಾಗಿ ಈಗ ನಾವೇನು ಅಂತ ಹೇಳಿದ್ರೆ ಅವರು ಅಕಸ್ಮಾತ್ ಈ ಪ್ರತಿ ನಮ್ಮ ಈ ಇದಕ್ಕೊಂದು ಹೇಳಿಕೆಗೆ ಅವ್ರು ಸ್ಪಂದಿಸಲಿಲ್ಲ ಅಂತ ಹೇಳಿದರೆ, ನಮ್ಮ ಸಮಸ್ಯೆಗಳಿಗೆ ಅವರು ಕರೆದು ಕೂರಿಸಿ ಮಾತಾಡಲಿಲ್ಲ ಅಂತ ಹೇಳಿದರೆ, ಮುಂದಿನ ದಿವಸ ನಾವು ಗ್ರಾಮ ಪಂಚಾಯತಿ ಮತ್ತು ಕಳಸ ತಾಲೂಕು ಪಂಚಾಯತಿ ಎದುರುಗಡೆ ಅಹೋರಾತ್ರಿ ಧರಣಿಯನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ತಿಳ್ಸೋಕೆ ಇಷ್ಟಪಡ್ತೇನೆ.
ತಮ್ಮ ಹೆಸರು ಸರ್?
ಮಂಜುನಾಥ್.
ಜೈ ಭೀಮ್. ಈಗ ಕಳಸ ಭಾಗದಲ್ಲಿ ಈಗ ಮಂಜುನವರು ಮಂಜು ಅವರು ತಿಳಿಸಿದಂಗೆ ಕೆಲವು ಸಮಸ್ಯೆಗಳು ಇದ್ದಾವೆ. ಅದರಲ್ಲಿ ಸ್ಮಶಾನ ಸಮಸ್ಯೆ ಹಾಗೂ ಸಮುದಾಯ ಸಮ ಭವನದ ಸಮಸ್ಯೆ ಒಂದು. ಮೇರಮಠಂನವರಿಗೆ ಈ ಮೂಲಕ ತಿಳಿಸುವುದು ಏನೆಂದರೆ, ತಾವು ತಮ್ಮ ದಲಿತ ಸಂಘಟನೆಗಳು, ಕಾಲೋನಿಗಳು ಎಲ್ಲೆಲ್ಲಿ ಇದ್ದಾವೋ ಅಲ್ಲಿಗೆಲ್ಲ ನೀವು ಮತ ಕೇಳಕ್ಕೆ ಹೋಗಿದ್ದೀರಿ ಬಿಟ್ಟರೆ ಬೇರೆ ಬೇರೆ ರೀತಿಯ ಸೌಕರ್ಯಗಳನ್ನ ನೀವು ಇದುವರೆಗೆ ಕಲ್ಪಿಸಿಲ್ಲ. ಅದಕ್ಕೋಸ್ಕರ ನಾನು ಈ ಮೀಡಿಯಾ ಮೂಲಕ ನಾನು ನಿಮಗೆ ಮನವಿ ಮಾಡ್ಕೊಳ್ಳೋದು ಏನಂದರೆ, ನಮಗೆ ಕಳಸ ಟೌನ್ ಭಾಗದಲ್ಲಿ ಒಂದು ಸಮುದಾಯ ಭವನ ಹಾಗೂ ಸ್ಮಶಾನಕ್ಕೆ ಬೇಕಾದ ವ್ಯವಸ್ಥೆಗಳು, ಅದು ರಸ್ತೆ ಆಗಿರ್ಬೋದು, ಇನ್ನಿತರ ಸಮಸ್ಯೆಗಳಿರ್ಬೋದು. ನಮ್ಮ ಒಬ್ಬರದ ಸಮಸ್ಯೆ ಅಲ್ಲ, ಕೆಲವು ದಲಿತರಿಗೆ ಸಮ ಸ್ಮಶಾನಕ್ಕೆ ಜಾಗನೇ, ಸುಡಲಿಕ್ಕೆ ಜಾಗನೇ ಇಲ್ಲ. ಹಾಗಾಗಿ ಒಂದು ಕೋಟಾಡಲ್ಲಿ ಒಂದಿದೆ, ಅದು ಕೆಲವು ಕಡೆಗೆಲ್ಲ ದೂರ ಆಗುತ್ತೆ ನಮಗೆ. ಗಾಡಿ ತೊಗೊಂಡೋಗ್ಬೇಕು, ಅಲ್ಲಿ ಖರ್ಚು ವೆಚ್ಚಗಳು ತುಂಬ ಆಗ್ತವೆ. ಅದಕ್ಕೋಸ್ಕರ ನಾನು ಈ ಮೂಲಕ, ಈ ಮೀಡಿಯಾ ಮೂಲಕ ಮನವಿ ಮಾಡಿ ಮಾಡೋದೇನೆಂದರೆ, ನಮ್ಮ ಎಲ್ಲ ದಲಿತ ಕಾಲೋನಿಯ ಸದಸ್ಯರನ್ನು ನೀವು ಕರೆಸಿ ಸದ್ಯದಲ್ಲೇ ಒಂದು ಮೀಟಿಂಗ್ ನಡೆಸ್ಕೊಡೋಕ್ಕಾಗಿ ಈ ಮೀಡಿಯಾ ಮೂಲಕ ನಾನು ತಿಳಿಸುತ್ತೇನೆ. ಜೈ ಭೀಮ್.
ಈಗ ನೀವು ಪ್ರತಿ ಸಲನೂ ಅಂಬೇಡ್ಕರ್ ಜಯಂತಿಯನ್ನು ಸ್ಮಶಾನದಲ್ಲೇ ಮಾಡ್ತಾ ಬಂದಿದ್ದೀರಿ.
ನಾಲ್ಕು ವರ್ಷದಿಂದ ನಾವು ಸ್ಮಶಾನದಲ್ಲೇ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ಕೊಂಡು ಬಂದಿದ್ದೀವಿ. ಇಷ್ಟು ವರ್ಷ ಯಾರಿಗೂ ಗೊತ್ತಿರಲಿಲ್ಲ ಅನಿಸ್ತದೆ, ಈಗ ಮೀಡಿಯಾದವ್ರಿಗೆ ಗಮನಕ್ಕೆ ಬಂದಿದೆ, ಅದು ಗೊತ್ತಾಗಿ ನೀವು ನಮ್ಮನ್ನು ಸಂಪರ್ಕ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು.
ತಾವು ದಯವಿಟ್ಟು ಮೀಡಿಯಾ ಮೂಲಕನಾದರೂ ಅವರಿಗೆ ತಿಳಿಸ್ಬೇಕಾಗಿ ನಾನು ಕೇಳ್ಕೊಳ್ತೀನಿ. ದಯವಿಟ್ಟು ಕೇಳಿಸ್ಕೊಡಿ. ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಆ, ಈ ದಿನ ಇಲ್ಲಿ ಈ ಅಂಬೇಡ್ಕರ್ ಅವರ ಒಂದು ಆಚರಣೆ ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಡೀ ಕಳಸ ಭಾಗದಲ್ಲಿ ಎಲ್ಲೂ ಕೂಡ ನಮಗೊಂದು ಅಂಬೇಡ್ಕರ್ ಭವನ ಇಲ್ಲ. ಇದು ಎಲ್ಲ ಆ, ನಮ್ಮ ಕಳಸದ ಅಧಿಕಾರಿಗಳು ಹಾಗೂ ಮತ್ತು ಎಲ್ಲ ಮೇಲಧಿಕಾರಿಗಳಾಗಲಿ ಇದ್ರ ಬಗ್ಗೆ ಗಮನ ಸೆಳೆದು ಕಳಸದಲ್ಲಿ ಒಂದು ದೊಡ್ಡ ಸಮುದಾಯ ಸಮುದಾಯ ಭವನವನ್ನು ಆದಷ್ಟು ಅತಿ ಶೀಘ್ರದಲ್ಲಿ ನಮಗೊಂದು ಕಲ್ಪಿಸ್ಕೊಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ಸ್ಮಶಾನದಲ್ಲಿ ಈ ರುದ್ರಭೂಮಿಲಿ ಯಾಕೆ ಮಾಡ್ತಿದೀವಿ ಅನ್ನೋ ಉದ್ದೇಶ ಏನಂತ ಹೇಳಿದ್ರೆ, ನಮಗೆ ಸಾಮಾನ್ಯ ಒಂದು ಈ ಈ ಸ್ಮಶಾನವನ್ನು ನಾವು ಉಪಯೋಗಿಸ್ತಾ ಇರೋದು ಸಾಮಾನ್ಯ ಒಂದು ಇಪ್ಪತ್ತೈದು ಮೂವತ್ತಲ್ಲ, ಒಂದು ಐವತ್ತೇ ಆಗಿರ್ಬೋದು. ನಂಗೆ ಗೊತ್ತಿರೋಂಗೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷನ ಅನ್ಕೊಳ್ಳೋಣ. ಇಲ್ಲಿ ತನಕ ಕೂಡ ನಮ್ಮ ಕಳಸ ಸಮುದಾಯ ಭ ಅಂಬೇಡ್ಕರ್ ಭವನ ಅನ್ನೋದು ಎಲ್ಲೂ ಇಲ್ಲ. ನಾವು ಯಾಕೆ ಈ ನಿರ್ಗತಿಗೆ ಪ್ರದ ಇದ್ರಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಭವನ ಇಲ್ಲ. ಮತ್ತೆ ನಾವೀಗ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಿರೋದೇನು ಅಂತ ಹೇಳಿದ್ರೆ, ಮುಂದಿನ ವರ್ಷ ಅಂಬೇಡ್ಕರ್ ಜಯಂತಿ ನಾವು ನೆಕ್ಸ್ಟ್ ಮಾಡೋದಂತಾದ್ರೆ ಕಳಸ ಪೇಟೆ ಭಾಗದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿ ಅದರಲ್ಲೇ ಆಚರಣೆ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಇದಕ್ಕೆ ಈ ಹಿಂದೆ ಇದ್ದಂಥ ಎಮ್ ಎಲ್ ಎ ಕುಮಾರಸ್ವಾಮಿ ಅವರು, ಲಿಂಗಯ್ಯ ಅವರು ಯಾರ್ಯಾರು ಬಂದು ಹೋದ್ರು ಎಲ್ರಿಗೂ ಕೂಡ ಮನವಿ ಕೊಟ್ಟರು ಕೂಡ ಅವ್ರು ಯಾರು ಕೂಡ ಸ್ಪಂದಿಸ್ತಿಲ್ಲ. ಈಗ ಅದಕ್ಕೆ ನಯನ ಮೋಟಮ್ಮ ಅವರು ಇರೋದ್ರಿಂದ ಅವರಾದ್ರೂ ಇದ್ರ ಬಗ್ಗೆ ಒಂಚೂರು ಗಮನ ಹರಿಸಿ ಕಳಸ ಪೇಟೆ ಭಾಗದಲ್ಲೇ ಒಂದು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಿ ಅದರಲ್ಲೇ ಮುಂದಿನ ವರ್ಷ ಆ ಭವನದಲ್ಲೇ ಆಚರಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಹೆಬ್ಬಯಕೆ. ಹಾಗಾಗಿ ಈಗ ಅವ್ರ ಅಕಸ್ಮಾತ್ ಇದಕ್ಕೆ ಸ್ಪಂದನೆ ಕೊಡದೆ ಮುಂದಿನ ವರ್ಷನೂ ಕೂಡ ಇದೇ ರುದ್ರಭೂಮಿಲಿ ಮಾಡುವಂಥ ಅವಕಾಶ ಸಿಗೋದಂತಾದ್ರೆ ಮುಂದಿನ ವರ್ಷ ನಾವೆಲ್ಲರೂ ಕೂಡ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿಯನ್ನ ಎಲ್ಲರೂ ಮಾಡ್ತೀವಿ ಅಂತೇಳಿ ಈ ಸಾರಿ ಹೇಳಕ್ಕೆ ಇಷ್ಟಪಡ್ತೀವಿ. ಧರಣಿನ ತಾಲೂಕ್ ಪಂಚಾಯತಿ ಮತ್ತು ಕಳಸ ಗ್ರಾಮ ಪಂಚಾಯತಿ ಮುಂಭಾಗದಲ್ಲೇ ನಾವು ಮಾಡ್ತಿದ್ದೀವಿ ಅಂತೇಳಿ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಮತ್ತು ಈ ಮೂಲಕ ಅವರಿಗೂ ತಿಳಿಯೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಎಮ್ ಎಲ್ ಎ ಅವರು ಯಾವ ವರ್ಷ ಯಾವ ಎಮ್ ಎಲ್ ಎ ಬಂದರೂ ಕೂಡ ನಮಗೆ ದೇವ್ರಗುಡ್ಡ, ಈ ಕಲ್ಮಕ್ಕಿ ಮತ್ತು ಶಿವನಗರ ಎಲ್ಲ ತುಂಬ ಸಮಸ್ಯೆಗಳಿದ್ದಾವೆ. ಆದ್ರೆ ಯಾರು ಕೂಡ ನಮ್ಮನ್ನೊಂದು ನಮ್ಮ ಸಮುದಾಯನ ಕರೆದು ಸಪ್ರೇಟಾಗಿ ಒಬ್ಬರು ಯಾರು ಕೂಡ ನಿಮ್ಮ ಸಮಸ್ಯೆ ಏನು ಅಂತೇಳಿ ಯಾರು ಕೇಳ್ತಿಲ್ಲ. ನಾವೇನು ಅಂತ ಹೇಳಿದ್ರೆ ಎಲ್ಲ ಸಭೆಗಳಲ್ಲೂ ಹೋಗಿ ಗುಂಪಲ್ಲಿ ಗೋವಿಂದನ್ ಥರ ಒಂದೊಂದು ಅರ್ಜಿ ಕೊಟ್ಟು ಬರ್ತಾ ಇದೀವಿ. ಆ ಅರ್ಜಿಗಳಿಗೆ ಸ್ಪಂದನೆ ಇಲ್ಲ, ಏನೂ ಇಲ್ಲ. ನಮ್ಮದೊಂದು ಅವ್ರು ಎಮ್ ಎಲ್ ಎ ಬಂದರೂ ವಿಚಾರ ಗೊತ್ತಾಗಲ್ಲ. ಏನೋ ಒಂಥರ ನಾವು ನಿರ್ಗತಿಕರಾಗಿ ಇನ್ನೂ ಜೀವನ ಮಾಡ್ತಾ ಇದ್ದೀವಿ. ಈ ಈ ಇಂಥ ಪರಿಸ್ಥಿತಿಲೂ ಕೂಡ ನಾವು ಇನ್ನೂ ಕೆಳಮಟ್ಟದಲ್ಲೇ ಇದ್ದೀವಿ ಅಂತ ಹೇಳಿದ್ರೆ ನಮ್ಗೆ ನಿಜವಾಗ್ಲೂ ನಾಚಿಕೆ ಆಗ್ತದೆ. ಈ ತಾಲೂಕು ತಾಲೂಕ್ ಪಂಚಾಯತಿ ಆಗಲಿ, ಗ್ರಾಮ ಪಂಚಾಯತಿ ಆಗಲಿ ಯಾರು ಕೂಡ ಸ್ಪಂದನೆನೂ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಒಂದು ಸಭೆ ಕರೆದು ಮೀಟಿಂಗ್ ಮಾಡೋ ಒಂದು ವ್ಯವಧಾನ ಕೂಡ ಅವ್ರಿಗಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹಾಗಾಗಬಾರ್ದು. ನಾವು ಇದ್ದೀವಿ, ನಾವು ಜೀವಂತವಾಗಿ ಇದ್ದೀವಿ. ದಲಿತರು ಯಾವತ್ತೂ ಕೂಡ ಇಲ್ಲಿ ಸತ್ತಿಲ್ಲ. ಯಾರು ಕೇಳಲ್ಲ ಅನ್ನೋದು ಬಿಟ್ರೆ ನೀವೆಲ್ಲ ಸತ್ತಿದ್ದೀರಂತಂತ ಅನ್ಕೊಂಡಿದ್ದಿದ್ರೆ ಅದು ಸುಳ್ಳು. ಇನ್ನು ಮುಂದೆ ಹೀಗಾಗಬಾರ್ದು ಅಂತ ಹೇಳಿ ಈ ಮೂಲಕ ಎಲ್ರಿಗೂ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಈ ಕಾರ್ಯಕ್ರಮವನ್ನು ನಾವು ಯಾಕೆ ನಾವಿಲ್ಲಿ ಆಚರಿಸ್ತಿದ್ದೀವಿ ಅಂದರೆ, ನಮಗೊಂದು ನಿರ್ದಿಷ್ಟವಾದ ಸಮುದಾಯ ಭವನ ಇಲ್ಲದಕ್ಕಂಥದ್ದು ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆಯುವ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮನ ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಮಾಡ್ಬೇಕಾ?
ಇದರ ಉದ್ದೇಶ ಬೇರೆ ಏನೂ ಇಲ್ಲ, ಸಮುದಾಯ ಭವನ ನಮಗೊಂದು ಬೇಕು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡಿಬೇಕು, ನಮ್ಮ ಜನಾಂಗಕ್ಕೆ ಒಳ್ಳೇದಾಗಬೇಕು ಅನ್ನೋದು ಅಂಬೇಡ್ಕರ್ ಆಶಯನೂ ಆಗಿತ್ತು.
ಲ್ಯಾಂಡ್ಸ್ಕೇಪ್ ಮಾಡ.
ಅದರಂತೆ ನಾವು ಈ ರೀತಿಯಾಗಿ ಆಚರಣೆ ಮಾಡ್ತಿದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಇದ್ರ ಮೂಲಕ ನಾವು ಈ ಕಾರ್ಯಕ್ರಮದ ಮೂಲಕ ಅವರಿಗೆ ತಿಳಿಪಡಿಸೋದೇನೆಂದರೆ, ನಮಗೊಂದು ಸಮುದಾಯ ಭವನ ಕಡ್ಡಾಯವಾಗಿ ಆಗಲೇಬೇಕು. ಹಾಗೂ ಇದಕ್ಕೂ ಎಲ್ಲ ರೀತಿಯ ಈ ಯುವಕರು ಯುವಕರ ಮುಂದೆ ಬಂದು ಇದಕ್ಕೆ ಕೈಗೂಡಿಸಬೇಕಾಗಿ ನಾನು ಈ ಸಣ್ಣ ಭಾಷಣದ ಮೂಲಕ ಅಂಬೇಡ್ಕರ್ ಅವರ ಜನ್ಮದಿನಕ್ಕೆ ಶುಭಾಶಯವನ್ನು ಕೋರ್ತಿದ್ದೆ.